ನಮಸ್ಕಾರ ವೀಕ್ಷಕರೇ, ವಿವ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಈ ದೇವರಿಗೆ ಜಾತ್ರೆ ಅಂದ್ರೆ ಪಟಾಕಿ ಸಿಡಿಸುವುದು ವಿಶೇಷ. ಲಕ್ಷಾಂತರ ರೂಪಾಯಿಗಳ ಪಟಾಕಿಯನ್ನ ಸಿಡಿಸಿ ಹರಕೆ ತೀರಿಸುವ ಭಕ್ತರು. ಪಟಾಕಿ ಸಿಡಿಸಿದರೆ ಸಕಲ ಸಂಕಷ್ಟ ದೂರ ಆಗುತ್ತದೆ ಎಂದು ನಂಬುವ ಭಕ್ತರು. ಬನಹಟ್ಟಿ ಪಟ್ಟಣದಲ್ಲಿರುವ ಕಾಡಸಿದ್ದೇಶ್ವರ ದೇವಾಲಯ ಜಾತ್ರೆಯ ವಿಶೇಷ. ಪ್ರತಿ ವರ್ಷ ನಡೆಯುವ ಜಾತ್ರೆಯಲ್ಲಿ ಲಕ್ಷಾಂತರ ಮೌಲ್ಯದ ವೆಚ್ಚ ಮಾಡಿ ಪಟಾಕಿ ಸಿಡಿಸುವುದು ಸರ್ವೇ ಸಾಮಾನ್ಯ. ಬೆಳಗಿನಿಂದ ದೇವರಿಗೆ ವಿಶೇಷ ಪೂಜೆ ಪುರಸ್ಕಾರ, ಭಕ್ತರಿಂದ ದೀರ್ಘದಂಡ ನಮಸ್ಕಾರ, ವಿವಿಧ ಪೂಜೆಯಲ್ಲಿ ಭಾಗಿ. ಮಹಾರಾಷ್ಟ್ರ ರಾಜ್ಯ ಸೇರಿದಂತೆ ವಿವಿಧ ಪ್ರದೇಶಗಳಿಂದ ಬರುವ ಭಕ್ತರು. ಪಟಾಕಿ ಸಿಡಿಸುವುದರಿಂದ ಪರಿಸರ ಹಾನಿಯಾಗುವ ಬಗ್ಗೆ ಅಪಸ್ವರ ಇದ್ದರೂ ಕೂಡ ಕೇಳ್ತಾ ಇಲ್ಲ ಭಕ್ತರು. ನೂರಾರು ವರ್ಷದ ಇತಿಹಾಸದಿಂದ ಬಂದಿರುವ ಸಂಪ್ರದಾಯ ಪದ್ಧತಿ ಎಂದು ಪಟಾಕಿ ಸಿಡಿಸಿ ಹರಕೆ ತೀರಿಸುವ ಭಕ್ತರು. ವರದಿ HM Havaldar, Bagalkote, Viva News Kannada.